ಶತಶತಮಾನಗಳಿಂದ ತುಳಿತಕ್ಕೊಳಗಾದಂಥ ಶೋಷಿತ ಸಮುದಾಯಗಳಾದಂಥ ಅಲೆಮಾರಿ ಸಮುದಾಯಗಳು, ಪರಿಶಿಷ್ಟ ಜಾತಿಯಲ್ಲಿ ಬರುವಂಥ 49 ಅಲೆಮಾರಿ ಸಮುದಾಯಗಳ ಒಕ್ಕೂಟ ರಚಿಸಿ ಬೆಳಗಾವಿ ಚಲೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ದಿನಾಂಕ 18/12/2024ರಂದು ಬೆಳಗಾವಿ ಚಲೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಸುಮಾರು 49 ಸಮುದಾಯದ ಎಲ್ಲ ನಾಯಕರು ಬೆಳಗಾವಿ ಚಲೋ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಸುಮಾರು ಶತಶತಮಾನಗಳಿಂದ ಭಿಕ್ಷಾಟನೆ ಮಾಡುವಂಥ ಸಮುದಾಯಗಳು, ಶೋಷಣೆಗೆ ಒಳಗಾದಂಥ ಸಮುದಾಯಗಳು, ಈಗಲೂ ಕೂಡ ಗುಡಿಸಲಲ್ಲಿ ವಾಸಿಸುತ್ತಿರುವಂಥ ಸಮುದಾಯಗಳು ಕೌದಿ ಗುಡಾರುಗಳಲ್ಲಿ ವಾಸವಾಗಿದ್ದಾರೆ. ನಂತರ ಬಸ್ ಸ್ಟ್ಯಾಂಡು, ರೈಲ್ವೆ ಸ್ಟೇಷನು, ಮಂದಿರಗಳ ಹತ್ರ ಇವತ್ತಿಗೂ ಭಿಕ್ಷೆ ಬೇಡುತ್ತಾ ಇದ್ದಾರೆ. ಇಂಥ ಒಂದು ಸಮುದಾಯಗಳು ಇವತ್ತಿನ ದಿವಸದಲ್ಲಿ ತಮ್ಮ ಒಂದು ಸಂಘ, ಒಕ್ಕೂಟ ಸಂಘ ಕಟ್ಟಿಕೊಂಡು ಚಳಿಗಾಲ ಅಧಿವೇಶನವಾದಂಥ ಬೆಳಗಾವಿ ಸುವರ್ಣಸೌಧ ಚಲೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮಕ್ಕಾಗಿ ರಾಜ್ಯದಾದ್ಯಂತ ಅಲೆಮಾರಿಗಳು ಶ್ರಮಿಸುತ್ತಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ಶಿವರಾಜ್ ದೇವದುರ್ಗ, ಬುಡ್ಗಜಂಗಮ್ ಸಮುದಾಯದ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು, ನಂತರ ಗುಲ್ಬರ್ಗ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾದಂಥ ಪಂಡಿತ್ ಸಿರ್ವಾಟಿಯವರು, ನಂತರ ಚಿಂಚೋಳಿ ತಾಲೂಕ್ ಬುಡ್ಗಜಂಗಮ್ ಸಮುದಾಯದ ಅಧ್ಯಕ್ಷರಾದಂಥ ಶ್ರೀನಿವಾಸ್ ಮೋತೆ ಹಾಗೂ ಸೇಡಂ ತಾಲೂಕಿನ ತಾಲೂಕು ಅಧ್ಯಕ್ಷರು, ಬುಡ್ಗಜಂಗಮ ತಾಲೂಕು ಅಧ್ಯಕ್ಷರಾದಂಥ ಸಾಯಪ್ಪ ಬೈಲ್ಪಾಟಿ, ನಂತರ ರಾಜ್ಯ ಉಪಾಧ್ಯಕ್ಷರಾದಂಥ ಮಾರುತಿ ಸಿರುವಾಟಿ, ಬುಡ್ಗಜಂಗಮ ಕ್ಷೇಮಾಭಿವೃದ್ಧಿ ಸಂಘದವರು ಈ ಬಗ್ಗೆ ಮಾತನಾಡಿದ್ದಾರೆ. ಏನೇನು ಮಾತನಾಡಿದ್ದಾರೆ ಅಂತೇಳಿ ತಿಳ್ಕೊಳ್ಳೋಣ ನಾವು ನೀವು ಎಲ್ಲರೂ ಸೇರಿ. ಬನ್ನಿ.
ನಮಸ್ಕಾರ. ಶಿವರಾಜ ರುದ್ರಾಕ್ಷಿ, ಕರ್ನಾಟಕ ರಾಜ್ಯ ಅಲೆಮಾರಿ ಬೇಡಬಾರ ಬುಡಗ ಜಂಗಮ ಕ್ಷೇಮಾಭಿವೃದ್ಧಿ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ. ಕರ್ನಾಟಕ ರಾಜ್ಯದಲ್ಲಿ ವಾಸಿಸುವ ಅಲೆಮಾರಿ ಪರಿಶಿಷ್ಟ ಜಾತಿಯಲ್ಲಿ ಬರುವ 49 ಸಮುದಾಯಗಳ ಅಸ್ತಿತ್ವ ಉಳಿವಿಗಾಗಿ 77 ವರ್ಷಗಳಿಂದ ನಮಗೆ ರಾಜಕೀಯವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ಧಾರ್ಮಿಕವಾಗಿ ಶೋಷಣೆಗೊಳಗಾದಂಥ ಅತ್ಯಂತ ಕೆಳ ಮಟ್ಟದಲ್ಲಿ ಅತ್ಯಂತ ಹೀನಾಯ ಸ್ಥಿತಿಯಲ್ಲಿ ಬದುಕುವಂಥ, ಯಾವುದೇ ಸರ್ಕಾರ ಸೌಲಭ್ಯಗಳಿಲ್ಲದೆ ಸರ್ಕಾರಗಳು, ಹಲವಾರು ಸರ್ಕಾರಗಳು ನಮ್ಮನ್ನು ವಂಚಿಸಿ ನಮಗೆ ಮೋಸ ಮಾಡಿದ ಪರಿಣಾಮವಾಗಿ ಇವತ್ತು ಸುಪ್ರೀಂ ಕೋರ್ಟ್ ಆಗಸ್ಟ್ 1ನೇ ತಾರೀಕಿನಂದು ಏಳು ನ್ಯಾಯಾಧೀಶರ ಪೀಠದ ಆದೇಶದ ಮೇರೆಗೆ ಪರಿಶಿಷ್ಟ ಜಾತಿಯಲ್ಲಿ ಬರತಕ್ಕಂಥ ಅತಿ ಹಿಂದುಳಿದ ಸಮುದಾಯಗಳಿಗೆ ವಿಶೇಷ ಮೀಸಲಾತಿ ಕಲ್ಪಿಸುವ ಉದ್ದೇಶವನ್ನು, ಅಂಶವನ್ನಿಟ್ಟುಕೊಂಡು ಇವತ್ತು ಏಕ ಸದಸ್ಯ ಆಯೋಗವನ್ನು ಕರ್ನಾಟಕ ಸರ್ಕಾರ ನೇಮಿಸಿದೆ. ಇದರ ಪ್ರಕಾರ ಒಳ ಮೀಸಲಾತಿಯಲ್ಲಿ 49 ಪರಿಶಿಷ್ಟ ಜಾತಿ ಅಲೆಮಾರಿಗಳಿಗೆ 3% ಮೀಸಲಾತಿ ದೊರಕಬೇಕು. ಆರ್ಥಿಕವಾಗಿ ಮತ್ತು ಶೈಕ್ಷಣಿಕವಾಗಿ, ಉದ್ಯೋಗವಾಗಿ ಈ ಸಮುದಾಯಗಳು ಅಭಿವೃದ್ಧಿ ಆಗಬೇಕು ಅನ್ನೋ ಉದ್ದೇಶವನ್ನು ಇಟ್ಟುಕೊಂಡು ನಮ್ಮ ಮುಂದಿನ ನಮ್ಮ ಸಮುದಾಯಗಳ ಅಸ್ತಿತ್ವಕ್ಕಾಗಿ, ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ, ನಮ್ಮ ಸಮುದಾಯಗಳ ಬೆಳವಣಿಗೆಗಾಗಿ ನಾವೆಲ್ಲರೂ ಒಗ್ಗೂಡಿ ಬೆಳಗಾವಿಯ ಸುವರ್ಣಸೌಧಕ್ಕೆ ನಾವು ಚಲೋ ಕಾರ್ಯಕ್ರಮವನ್ನು, ಚಳವಳಿಯನ್ನು ಹಮ್ಮಿಕೊಂಡಿದ್ದಾರೆ ನಮ್ಮ ಹಿರಿಯರೆಲ್ಲರೂ. ಅದರ ಪ್ರಯುಕ್ತವಾಗಿ ಎಲ್ಲ ಪರಿಶಿಷ್ಟ ಜಾತಿಯಲ್ಲಿ ಬರ್ತಕ್ಕಂಥ 49 ಅಲೆಮಾರಿ ಸಮುದಾಯಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕಂತೇಳಿ ವಿನಂತಿ ಮಾಡಿಕೊಳ್ತಾ, ಅದೇ ರೀತಿಯಾಗಿ ನಮ್ಮ ಅಲೆಮಾರಿ ಬುಡಗಜಂಗಮ ಸಮುದಾಯದವರು ಕರ್ನಾಟಕ ರಾಜ್ಯದಂಥ 30 ಜಿಲ್ಲೆಗಳಲ್ಲಿ ವಾಸ ಮಾಡ್ತಕ್ಕಂಥ ನಮ್ಮ ಸಮುದಾಯದ ಮುಖಂಡರಲ್ಲಿ ಮನವಿ ಮಾಡಿಕೊಳ್ಳೋದೇನೆಂದರೆ, ನಮ್ಮ ರಾಜ್ಯಾಧ್ಯಕ್ಷರಾದ ಸಣ್ಣಮಾರಪ್ಪ ಅವರು ಹಾಗೂ ನಾನು ರಾಜ್ಯ ಪ್ರಧಾನ ಶಿವರಾಜ ರುದ್ರಾಕ್ಷಿ ಅವರು ಮತ್ತು ನಮ್ಮ ಸಮುದಾಯದ ಇನ್ನಿತರ ಎಲ್ಲ ರಾಜ್ಯದ ಪದಾಧಿಕಾರಿಗಳು ಒಗ್ಗೂಡಿಕೊಂಡು ಇವತ್ತು ಬೆಳಗಾವಿ ಸುವರ್ಣಸೌಧ ಚಲೋ ಚಳವಳಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಹೆಚ್ಚಿನ ಸಂಖ್ಯೆಯಲ್ಲಿ ಬುಡಗ ಜಂಗಮರು ತಮ್ಮ ಕಲಾ ವೇಷಭೂಷಣಗಳ ಸಹಿತ ಅತಿ ಹೆಚ್ಚು ಜನಸಂಖ್ಯೆ ಡಿಸೆಂಬರ್ 18ನೇ ತಾರೀಕಿಗೆ ಸುವರ್ಣ ಚಲೋ ಚಳವಳಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು. ಸರ್ಕಾರಕ್ಕೆ ನಮ್ಮ ಬೇಡಿಕೆಗಳು ಮನದಟ್ಟಾಗುವ ರೀತಿಯಲ್ಲಿ ನಾವು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಬೇಕು. ಅದಕ್ಕಾಗಿ ಎಲ್ಲ ನಮ್ಮ ಬುಡಗ ಜಂಗಮರ ಜೊತೆಯಲ್ಲಿ ಎಲ್ಲ ಅಲೆಮಾರಿ, ಪರಿಶಿಷ್ಟ ಜಾತಿ ಅಲೆಮಾರಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಬುಡಗ ಜಂಗಮರು ಎಲ್ಲ ಜಿಲ್ಲೆಗಳಿಂದ ಮೂಲೆ ಮೂಲೆಯಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ತಮ್ಮ ಕಲಾ ವೇಷಭೂಷಣಗಳ ಸಹಿತ ಈ ಬೆಳಗಾವಿ ಸುವರ್ಣ ಸೌಧ ಚಲೋ ಚಳವಳಿ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಂತ ಈ ಮೂಲಕ ನಾನು ಮತ್ತೊಮ್ಮೆ ಕೇಳಿಕೊಳ್ತೇನೆ. ಈ ಒಂದು ಚಳವಳಿ ಕಾರ್ಯಕ್ರಮದಲ್ಲಿ ನಾನು ಕೂಡ ಭಾಗವಹಿಸ್ತಿರ್ತೇನೆ. ತಾವು ಕೂಡ, ತಾವೆಲ್ಲರೂ ಈ ಒಂದು ಚಳವಳಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅಂತ ಮತ್ತೊಮ್ಮೆ ತಮ್ಮಲ್ಲಿ ಮತ್ತೊಮ್ಮೆ ಮನದಂಬೆ ಕಳಕಳಿ ಕೇಳ್ಕೊತಾ ಈ ಹೋರಾಟವನ್ನು ಯಶಸ್ವಿಗೊಳಿಸಬೇಕು. ನಮ್ಮ ಬೇಡಿಕೆಗಳು ಈಡೇರುವವರೆಗೆ ನಾವು ಯಾವುದೇ ರೀತಿಯಲ್ಲಿ ಈ ಹೋರಾಟದಿಂದ ಹಿಂಜರಿಯಂಗಿಲ್ಲ. ಯಾವುದೇ ಹಿತಶತ್ರುಗಳಾಗಲಿ, ಬಹಿರಂಗ ಶತ್ರುಗಳು ನಮ್ಮನ್ನು ಎಷ್ಟೇ ಅಡೆತಡೆದರೂ ಕೂಡ ನಮ್ಮ ಸೈನ್ಯ ಬಲವಾಗಿದೆ. ಈ ಸೈನ್ಯ ಮುನ್ನುಗ್ಗಬೇಕು. ಜೈ ಅಲೆಮಾರಿ, ಜೈ ಬಾಬಾ ಸಾಹೇಬ್ ಅಂಬೇಡ್ಕರ್. ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವಂತೆ ಈ ಮೂಲಕ ತಮ್ಮಲ್ಲಿ ಕಳಕಳಿ ಮನವಿ ಮಾಡಿಕೊಳ್ತೇನೆ. ಜೈ ಅಲೆಮಾರಿ.
ಅಲೆಮಾರಿ ಬುಡಗ ಜಂಗಮ್ ಸಮಾಜಕ್ಕೆ, ಅಲೆಮಾರಿ ಬುಡಗ ಜಂಗಮ್ ಸಮಾಜಕ್ಕೆ.
ಅಲೆಮಾರಿ ಬುಡಗ ಜಂಗಮ್ ಸಮಾಜಕ್ಕೆ.
ಬಂಧುಗಳೇ, ನನ್ನ ಹೆಸರು ಪಂಡಿತ ಸಿರ್ವಾಟಿ, ಕರ್ನಾಟಕ ರಾಜ್ಯ ಬುಡಗ ಜಂಗಮ ಕ್ಷೇಮಾಭಿವೃದ್ಧಿ ಸಂಘದ ಗುಲ್ಬರ್ಗಾ ಜಿಲ್ಲಾಧ್ಯಕ್ಷರು. ಇಲ್ಲಿ ಸೇರಿರುವ ಉದ್ದೇಶ ಏನಂತಂದ್ರೆ, ಒಳ ಮೀಸಲಾತಿ ವಿಚಾರದಲ್ಲಿ 49 ಜಾತಿಗಳು ವಿಶೇಷವಾಗಿ ಒಳ ಮೀಸಲಾತಿ 3% ಕೊಡಬೇಕನ್ನೋದು ನಮ್ಮ ಮಾನ್ಯ ಮುಖ್ಯಮಂತ್ರಿಯವರಲ್ಲಿ ಬೇಡಿಕೆ ಇದೆ. ಅದಕ್ಕೋಸ್ಕರವಾಗಿ ನಾವು 18ನೇ ತಾರೀಕು ಡಿಸೆಂಬರಲ್ಲಿ ನಾವು ಬೆಳಗಾವಿ ಅಲೆಮಾರಿಗಳು, ಎಲ್ಲ ಜಾತಿ ಅಲೆಮಾರಿಗಳು ಸೇರಿ, ಪರಿಶಿಷ್ಟ ಜಾತಿ 49 ಜಾತಿ ಅಲೆಮಾರಿಗಳು ವಿಧ ಸುವರ್ಣಸೌಧಕ್ಕೆ ನಾವು ಬೆಳಗಾವಿ ಸುವರ್ಣಸೌಧಕ್ಕೆ ಎಲ್ಲ ಹೊರಡ್ತಾ ಇದ್ದೀವಿ. ಯಾಕಂದ್ರೆ ನಮ್ಮ ಗುಲ್ಬರ್ಗ ಜಿಲ್ಲೆಯಲ್ಲಿ ಇರುವಂಥ ಎಲ್ಲ ಅಲೆಮಾರಿ ಬಂಧುಗಳು ಅವರ ಕಷ್ಟ ನಷ್ಟಗಳು ಏನೇ ಇರಲಿ, ಎಂಥದೇ ಇರಲಿ, ಆದರೆ ನಮ್ಮ ಸಮಾಜಕ್ಕೋಸ್ಕರವಾಗಿ ಒಂದು ದಿನದ ಸಲುವಾಗಿ ಎಲ್ಲರೂ ಗುಲ್ಬರ್ಗ ಜಿಲ್ಲೆಯ ಎಲ್ಲ ಅಲೆಮಾರಿಗಳು ಸುವರ್ಣಸೌಧಕ್ಕೆ ಬರಬೇಕಂತ ಹೇಳ್ಬಿಟ್ಟು ಕರೆ ಕೊಡ್ತಾ ಇದ್ದೀವಿ. ಯಾಕಂತಂದ್ರೆ ನಮ್ಮ ಮುಂದಿನ ಮಕ್ಕಳ ಭವಿಷ್ಯಕ್ಕಾಗಿ, ನಮ್ಮ ಭವಿಷ್ಯಕ್ಕಾಗಿ 3% ಒಳ ಮೀಸಲಾತಿಯಲ್ಲಿ 3% ಕೊಡಬೇಕನ್ನೋದು ಮಾನ್ಯ ಮುಖ್ಯಮಂತ್ರಿಯವರಲ್ಲಿ ನಮ್ಮ ಬೇಡಿಕೆ ಇದೆ. ಆ ಬೇಡಿಕೆಯನ್ನು ಈಡೇರುವ ತನಕ ನಾವು ಬಿಡುವುದಿಲ್ಲ ಎಂದು ನಮ್ಮ ವೇಷಭೂಷಣದ ಮೂಲಕ, ನಮ್ಮ ಹಗಲು ವೇಷಧಾರಿಗಳ ಮೂಲಕ ನಾವೆಲ್ಲರೂ ಸೇರಿ ಮೆರವಣಿಗೆ ಮೂಲಕ ಅವರಿಗೆ ಮನವಿ ಪತ್ರ ಕೊಡ್ತಾ ಇದ್ದೀವಿ. ಮಾನ್ಯ ಮುಖ್ಯಮಂತ್ರಿ ಅವರಿಗೆ ನಮ್ಮ ಗುಲ್ಬರ್ಗ ಜಿಲ್ಲೆಯಲ್ಲಿ ಎಲ್ಲ ನಮ್ಮ ಅಲೆಮಾರಿ ಬಂಧುಗಳು, ಮುಖಂಡರು, ಇನ್ನು ಇತರರು ಅವರು ಬರಬೇಕು, ಇನ್ನು ಇತರರನ್ನು ಕರೆತರಬೇಕಂತ ಹೇಳ್ಬಿಟ್ಟು ತಮ್ಮಲ್ಲೆಲ್ಲ ನಮ್ಮ ಅಲೆಮಾರಿ ಬಂಧುಗಳಲ್ಲಿ ನಾನು ಮನವಿ ಮಾಡುತ್ತಿದ್ದೇನೆ. ಯಾಕಂತಂದ್ರೆ ಒಳ ಮೀಸಲಾತಿಯಲ್ಲಿ ನಮ್ಮ 3% ಸಿಕ್ಕಲ್ಲಿ ನಮಗ ಉನ್ನತವಾದಂಥ ಒಂದು ವಿದ್ಯಾಭ್ಯಾಸ ಇರ್ಬೋದು, ಇಲ್ಲ ನೌಕರಿಗಳಿರ್ಬೋದು, ಆರ್ಥಿಕ ಪರಿಸ್ಥಿತಿಯಲ್ಲಿ ಇರುವಂಥ ಜನರಿಗೆ, ನಮ್ಮ ಅಲೆಮಾರಿಗಳಿಗೆ ಎಲ್ಲರಿಗೂ ಒಂದು ಒಳ್ಳೆ ಸವಲತ್ತು ಸಹಕಾರ ಸಿಗುವಂಥ ಒಂದು ಭವಿಷ್ಯದ ನಿಟ್ಟಿನಲ್ಲಿ ಒಂದು ಒಳ್ಳೆ ಹೆಸರಾಗ್ತದೆ. ಅದಕ್ಕಾಗಿ ಬಂಧುಗಳೇ, ಎಲ್ಲರೂ ನಮ್ಮ ಅಲೆಮಾರಿಗಳು ಬರ್ಬೇಕಂತೇಳಿ ನಾ ಜಿಲ್ಲಾಧ್ಯಕ್ಷನಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಧನ್ಯವಾದಗಳು.
ಮಾತಾಡ್ರಿ, ಕತ್ತರಿಸಿ ಮಾತಾಡ್ರಿ.
ಬಂಧುಗಳೇ, ನಮ್ಮ ಮುಖಂ ಬೆಡಪಳ್ಳಿ ತಾಲೂಕಾ, ಚಿಂಚೋಳಿ ಜಿಲ್ಲಾ, ಗುಲ್ಬರ್ಗ ಅಲೆಮಾರಿ ಬುಡಗ ಜಂಗಮ್ ಚಿಂಚೋಳಿ ತಾಲೂಕಾ ಅಧ್ಯಕ್ಷರು 18 18 11 ಡಿಸೆಂಬರ್ 12 2024ರಲ್ಲಿ ಬೆಳಗಾವಲ್ಲಿ ಮೀಟಿಂಗ್ ಇದ್ದಿದೆ, ಅಧಿವೇಶನ ಮೀಟಿಂಗ್ ಇದ್ದಿದೆ. ಎಲ್ಲರೂ ಬರ್ಬೇಕಂತೇಳಿ ನಮ್ಮ ಅಲೆಮಾರಿ ಸಮಾಜಕ್ಕೆ ಎಲ್ಲರಿಗೆ ನಾವು ವಿನಂತಿಸುತ್ತಿದ್ದೇವೆ. ಈಗ ಎಲ್ಲರೂ ನಾಳೆ ಗುಲ್ಬರ್ಗ ಜಿಲ್ಲೆ ನಿಂತು ಥೋಡೆ ಮಂದಿ ನಾವು ನಾಲ್ಕೈದು ಮಂದಿ ತಯಾರಾಗಿದ್ದೆವು. ಇನ್ನು ಇದ್ರ ಜೊತೆಯಲ್ಲಿ ಇನ್ನೊಂದು 8-10 ಮಂದಿ ಬರ್ಬೇಕಂತೇಳಿ ಎಲ್ಲರಿಗೆ ಹೇಳತ್ತಿದ್ದೆವು, ಬರ್ಬೇಕಂತ ಎಲ್ಲ ನಾವು ಎರಡು ಮಾತಾಡ್ಲಕ್ಕ ಮುಗಿಸ್ತೀನಿ. ಜೈ ಕರ್ನಾಟಕ.
ಸಾಹೇಬ,
ಸೇಡಮಿಂದ ನಾವೆಲ್ಲ ನಾಲ್ಕೈದು ಮಂದಿ ಹೋಗ್ಲಕತ್ತೀವಿ ಬೆಳಗಾವ್ಗೂ.
ರೈಟ್ ರೈಟ್ ಮಾತಾಡ್ರಿ. ಸಿದ್ದರಾಮ.
ಆಯ್ತು ಆಯ್ತು, ಯಾವ.
49 ಅಲೆಮಾರಿ ಸಮುದಾಯಗಳಿಗೆ ನನ್ನ ಹೃತ್ಪೂರ್ವಕ ನಮನಗಳು. ನಾನು ಬುಡಗಜಂಗಮ ಸಮಾಜದ ರಾಜ್ಯ ಉಪಾಧ್ಯಕ್ಷನಾಗಿ ಮಾತಾಡ್ತಾ ಇದ್ದೇನೆ. ನಮ್ಮ ರಾಜ್ಯದ ಬುಡಗಜಂಗಮ ಅಧ್ಯಕ್ಷರಾದಂಥ ಶ್ರೀಮಾನ್ ಸಣ್ಮಾರಪ್ಪ ಸರ್ ಅವರು ಕರೆ ಕೊಟ್ಟಿದ್ದಾರೆ. ಇಡೀ ರಾಜ್ಯದಾದ್ಯಂತ ಅಲೆಮಾರಿಗಳು, ನಾವು 49 ಜಾತಿಯ ಅಲೆಮಾರಿಗಳು. ಇವತ್ತು ನಾವು ಬುಡಗಜಂಗಮರು, ಸುಡುಗಾಡು ಸಿದ್ಧರು, ಚನ್ನದಾಸರು ಅಂತೇಳಿ ಕುಳಿತುಕೊಳ್ಳೋದು ಬೇಡ. ಎಲ್ಲ 49 ಜಾತಿಗಳು ಒಗ್ಗಟ್ಟಾಗಿ ಈ ಸುವರ್ಣಸೌಧದಲ್ಲಿ ನಡೆಯುವಂತ ಅಧಿವೇಶನದಲ್ಲಿ ನಮಗೇನು 1% ಮೀಸಲಾತಿ ಕೊಟ್ಟಿದ್ರು, ಅದು ಬಹಳ ಅನ್ಯಾಯಕರವಾದಂತ ಒಂದು ನಿರ್ಣಯವಾಗಿದೆ. ಅದಕ್ಕಾಗಿ ದಯಮಾಡಿ ನಾವುಗಳೆಲ್ಲರೂ 49 ಜಾತಿಯ ಸಮುದಾಯಗಳು ಎಲ್ಲ ಅಲೆಮಾರಿಗಳು ಇವತ್ತು ಸುವರ್ಣಸೌಧಕ್ಕೆ 18ನೇ ತಾರೀಕು ಸುವರ್ಣಸೌಧದಲ್ಲಿ ಹೋಗಿ ಅಲ್ಲಿ ಈಗಾಗಲೇ ನಾವು 13 ತಾರೀಕು ಅಂತೇಳಿ ನಿರ್ಣಯ ಮಾಡಿದ್ವಿ. ಆದ್ರೆ 13 ತಾರೀಕು ಮುಖ್ಯಮಂತ್ರಿಗಳು ಸಿಗದೇ ಇದ್ದ ಕಾರಣಕ್ಕಾಗಿ ನಮ್ಮ ರಾಜ್ಯದ ಮುಖಂಡರು 18 ತಾರೀಕು ಸಿಗ್ತಾರೆ ಅಂತೇಳಿ ಮನದಟ್ಟ ಮಾಡಿಕೊಂಡು ಅವ್ರು 18ನೇ ತಾರೀಕು ಫಿಕ್ಸ್ ಮಾಡಿದ್ದಾರೆ. ಅದಕ್ಕಾಗಿ ಎಲ್ಲಾ ಜಿಲ್ಲೆಗಳಿಂದ ಸುಮಾರು ಜನಗಳು, ನಮ್ಮ ಜಿಲ್ಲೆಯಿಂದ ಸುಮಾರು ಅಂದ್ರೆ ಒಂದು 4 ಗಾಡಿಗಳು, ಬುಡಗ ಜಂಗಮ ಸಮುದಾಯದ ಒಂದು 4 ಗಾಡಿಗಳು ಹೊರಡ್ತಾ ಇದ್ದಾವೆ. ಅದಕ್ಕಾಗಿ ನಮ್ಮ ಒಂದು ಜಿಲ್ಲೆಯಲ್ಲಿ ಸುಡುಗಾಡು ಸಿದ್ಧರಿದ್ದಾರೆ, ಚನ್ನದಾಸರಿದ್ದಾರೆ, ಒಲೆಯದಾಸರಿದ್ದಾರೆ, ನಂತರ ಇತರೆ ಬಹಳಷ್ಟು ಜಾತಿಗಳು ಎಸ್ಸಿದಲ್ಲಿ ಬರುವಂತ ಅಲೆಮಾರಿ ಜಾತಿಗಳಿದ್ದಾವೆ. ಈ ಎಲ್ಲಾ ಜಾತಿಯವರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಮ್ಮ ಒಂದು ಒಗ್ಗಟ್ಟು ತೋರಿಸಿದಲ್ಲಿ ಆ ಒಂದು ಸರ್ಕಾರಕ್ಕೆ ಮನದಟ್ಟವಾಗುತ್ತೆ. ಓಹೋ, ಇಷ್ಟೆಲ್ಲ ಜನಗಳಿದ್ದಾರೆ, ನಾವು ಕೊಟ್ಟಿರುವಂತ ಒಂದು 1% ಮೀಸಲಾತಿ ಇದು ಯಾವ ಕಾರಣಕ್ಕೂ ಇವರಿಗೆ ಸರಿ ಹೋಗಲ್ಲ. ಇನ್ನೊಂದೇನಂತಂದ್ರೆ ನಾವು ತುಳಿತಕ್ಕೊಳಗಾದಂತ ಅಲೆಮಾರಿಗಳು ಬಹಳಷ್ಟು ಜನರು ನಾವು ಕಷ್ಟದಲ್ಲಿದ್ದೀವಿ. ಈಗಲೂ ಆದ್ರೂ ನಮ್ಮ ಜನಗಳು ಭಿಕ್ಷೆ ಬೇಡಿ ಜೀವನ ಸಾಗಿಸ್ತಾ ಇದ್ದಾರೆ, ಗುರುಡಾರಿನಲ್ಲಿ ಇರ್ತಾರೆ, ಈಗಲೂ ಎಲ್ಲರ ಬೀದಿಯಲ್ಲಿ ನಾವು ಕಾಣಬಹುದು, ಭಿಕ್ಷೆ ಬೇಡಿ ಜೀವನ ಸಾಗಿಸ್ತಾ ಇರ್ತಾರೆ. ಇಂತಹ ಜನಗಳಿಗೆ ಮೊದಲನೇದಾಗಿ ನಾವು ಆದ್ಯತೆ ಕೊಡಬೇಕು ಅನ್ನೋದು ಅವರಿಗೂ ಮನದಟ್ಟಾಗುತ್ತೆ. ಅದಕ್ಕಾಗಿ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಹೋಗಿ ನಮ್ಮ ಬೆಂಬಲವನ್ನು ಸೂಚಿಸಬೇಕನ್ನೋದು ನನ್ನ ಅಭಿಪ್ರಾಯವಾಗಿದೆ. ಅದಕ್ಕಾಗಿ ದಯಮಾಡಿ ಎಸ್ಸಿಯಲ್ಲಿ ಬರುವಂತಹ ಸರ್ವ ಅಲೆಮಾರಿಗಳು, 49 ಜಾತಿಯ ಅಲೆಮಾರಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ 18ನೇ ತಾರೀಕು ಅಧಿವೇಶನಕ್ಕೆ ಬರ್ಬೇಕಂತೇಳಿ ನಾವು ನಮ್ಮ ಕಲಬುರಗಿ ಜಿಲ್ಲೆ ವತಿಯಿಂದ ಎಲ್ಲಾ 49 ಸಮುದಾಯಗಳಿಗೆ, ಜಾತಿ 49 ಅಲೆಮಾರಿಗಳಲ್ಲಿ ವಿನಂತಿ ಮಾಡ್ಕೊಳ್ತಾ ಇದೀವಿ. ದಯಮಾಡಿ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಒಂದೊಂದು ಸಮುದಾಯದಿಂದ ಎರಡಾಗಲಿ ಮೂರಾಗಲಿ ಗಾಡಿಗಳನ್ನು ಮಾಡಿಕೊಂಡು ಸುವರ್ಣಸೌಧಕ್ಕೆ ಬರ್ತೀರಿ ಅನ್ನೋದು ನನ್ನ ಒಂದು ಆಶಾಭಾವನೆಯನ್ನು ವ್ಯಕ್ತಪಡಿಸುತ್ತಾ ಎಲ್ಲರಲ್ಲಿ ಹೃತ್ಪೂರ್ವಕ ನಮ್ಮ ನಮನಗಳನ್ನು ಸಲ್ಲಿಸುತ್ತಾ ನಾನು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಅಲೆಮಾರಿ ಸಮುದಾಯಕ್ಕೆ, ಅಲೆಮಾರಿ ಸಮುದಾಯಕ್ಕೆ ಧನ್ಯವಾದಗಳು.